ಎಸ್, ರಾಜ್ಯದಲ್ಲಿ ವಕ್ಫ್ ವಿಚಾರ ಸಾಕಷ್ಟು ಸದ್ದು ಮಾಡ್ತಿದೆ. ಇದರ ನಡುವೆ ಬಿಜೆಪಿಯವರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಆದರೆ ಬಿಜೆಪಿಯಲ್ಲೇ ಮನೆ ಒಂದು ಮೂರು ಬಾಗಿಲು ಅನ್ನುವಂಥ ನಿಟ್ಟಿನಲ್ಲಿ ವಕ್ಫ್ ವಿಚಾರವನ್ನ ಮೂರು ಗುಂಪುಗಳಾಗಿ ಮಾಡಿಕೊಂಡು ಕೆಲವೊಂದು ಕಡೆ ರಾಜ್ಯದ ಜನತೆಗೆ ವಕ್ಫ್ ವಿಚಾರವನ್ನ ನಾವಿದ್ದೇವೆ ಅನ್ನೋ ಒಂದು ನಿಟ್ಟಿನಲ್ಲಿ ಹೋರಾಟಕ್ಕೆ ಹೋಗಿದ್ದಾರೆ. ಆದರೆ ಒಂದ್ ಕಡೆ ಯತ್ನಾಳು, ರಮೇಶ್ ಜಾರಕಿಹೊಳಿ ಒಂದ್ ಕಡೆ, ಆದ್ರೆ ಇನ್ನೊಂದ್ ಕಡೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅಂದ್ರು ಒಂದು ಟೀಮ್ ಬೇರೆ ಆಗಿದೆ. ಕೆಲವೊಂದ್ ಕಡೆ ಅವರೆಲ್ಲ ಗೊಂದಲ ಮೂಡ್ತಾ ಇದೆ. ಈ ವಿಚಾರವಾಗಿ ಮಾತನಾಡೋದಕ್ಕೆ ನನ್ನ ಜೊತೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ರವಿ ಮಂಚೇಗೌಡ ಕೊಡ್ತಿದ್ರು. ಮಾತನಾಡ್ಸೋಣ. ಅಸಲು ಮೊದಲು ನಮಸ್ತೆ ಸರ್. ಸ್ಟಾರ್ಟಿಂಗ್ಗೆ ರಾಜ್ಯದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಡಿ.ಕೆ. ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಹೊಂದಾಣಿಕೆ ಇಲ್ಲ ಯಾವುದೇ ವಿಚಾರದಲ್ಲಿ ಅಂತ ನಿಟ್ಟಿನಲ್ಲಿ ಬಿಜೆಪಿಯವರು ಮಾತನಾಡ್ತಿದ್ರು. ಇವಾಗ ಕೆಲವೊಂದು ಕಡೆ ವಕ್ಫ್ ವಿಚಾರವನ್ನ ಜನರಲ್ಲಿ ಮುಂದೆ ತಗೊಂಡು ಹೋಗ್ತೀವಿ ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ಹೋಗ್ತಿದ್ದಾರೆ. ಆದ್ರೆ ಕೆಲವೊಂದು ಕಡೆ ಅವರಲ್ಲಿ ಎರಡು ಬಾಗಿಲು ಅನ್ನೋ ಒಂದು ನಿಟ್ಟಿನಲ್ಲಿ ಎರಡು ಗುಂಪುಗಳಾಗಿದೆ. ಮೊದಲಾಗಿ ಇದ್ರ ಬಗ್ಗೆ ಮಾತನಾಡೋದಾದ್ರೆ,
ಈಗಾಗಲೇ ಯತ್ನಾಳ್ ಅವರು ವಿಜೇಂದ್ರ ಅವರನ್ನು ಒಪ್ಕೋತಾ ಇಲ್ಲ, ರಾಜ್ಯಾಧ್ಯಕ್ಷರಾಗಿ ಅವರು ಒಪ್ಕೋತಾ ಇಲ್ಲ. ಮತ್ತು ಅಲ್ಲೇ ಭಿನ್ನಮತ ಅನ್ನುವಂಥದ್ದು ಭಾಳ ಸಾಕಷ್ಟಿದೆ ಅವರಲ್ಲಿ. ಯಾಕಂದರೆ ಅವರಲ್ಲಿ ಸಮರ್ಥರಿಲ್ಲ ಅನ್ನುವಂಥದ್ದು, ಆ ಸಮರ್ಥರಿಲ್ಲ ಅನ್ನುವಂತಹ ಚರ್ಚೆಗಳೇ ಆಂತರಿಕವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಅತಿ ಹೆಚ್ಚು ಇರೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ವಿಚಾರಗಳಲ್ಲಿ ಅವರು ಮಾತನಾಡೋದಕ್ಕೆ ಯಾವುದೇ ರೀತಿಯ ಒಂದು ಶಕ್ತಿ ಸಾಲ್ತಾ ಇಲ್ಲ ಅವರಿಗೆ. ಆ ಕಾರಣಕ್ಕೆ ಅವರಲ್ಲಿ ಮೂರು ಮೂರು ಗುಂಪುಗಳು ವಕ್ಫ್ ಅನ್ನುವಂಥದ್ದು ಆ ಒಂದು ವಿಚಾರಗಳಲ್ಲಿ ಬಸವರಾಜ ಬೊಮ್ಮಾಯಿ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಆಗಿನ ಕಾಲಘಟ್ಟದಲ್ಲಿ ಅವರವರು ಅದನ್ನು ಆಚರಣೆಗೆ ತಗೊಬಂದಂಥದ್ದು. ಆದರೆ ಇಲ್ಲೇನೋ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಏನೋ ಆಗ್ಬಿಟ್ಟಿದೆ, ಒಂದು ತಂಡ ನಾವು ಹೋರಾಟವನ್ನು ಮಾಡ್ತೇವೆ, ಇನ್ನೊಂದು ತಂಡ ಹೋರಾಟವನ್ನು ಮಾಡೋದಕ್ಕೆ ಹಿಂಜರಿಯುವಂಥದ್ರಲ್ಲಿ ಅವರಲ್ಲೇ ಗೊಂದಲ ಇರುವಂಥದ್ದು. ಯಾಕಂದರೆ ಅದರಲ್ಲಿ ಸ್ಪಷ್ಟತೆ, ಅವರಲ್ಲಿ ಮುಸಲ್ಮಾನರು ವಕ್ಫ್ ಅನ್ನುವಂತಹ ಒಂದು ಆಸ್ತಿಗಳಲ್ಲಿ RTCಯಲ್ಲಿ ಎಂಟ್ರಿ ಆಗಿರ್ತಕ್ಕಂಥದ್ದು, ಅದನ್ನು ನಾವು ಸರಿಪಡಿಸ್ಬೇಕು ಅನ್ನುವಂತಹ ಪ್ರಯತ್ನಗಳು ನಮ್ಮಲ್ಲಿದೆ. ಯಾಕಂದರೆ ಇಲ್ಲಿ ರೈತರಿಗೆ ಅನ್ಯಾಯ ಆಗಿದೆ, ಆ ರೈತರಿಗೆ ಅನ್ಯಾಯ ಆಗಿರ್ತಕ್ಕಂತಹ ಒಂದು ಸಂದರ್ಭಗಳನ್ನು ಸರಿಪಡಿಸಿ ಎಲ್ಲಿ ಅವರಿಗೆ ವಕ್ಫ್ ಅನ್ನುವಂತಹ ಆ ಮಂಡಳಿಗೆ ಎಲ್ಲಿ ಅವಶ್ಯಕತೆ ಇದೆ ಆ ಜಾಗವನ್ನು ಮಾತ್ರ ಕೊಡುವಂಥದ್ದು ನಮ್ಮಲ್ಲೂ ಕೂಡ ಇದೆ. ಆದರೆ ಸುಮ್ಮನೆ ಇದು ವಿನಾಕಾರಣ ಈ ಒಂದು ಕಾರಣವನ್ನು ಇಟ್ಕೊಂಡು ಒಬ್ಬರು ಹೋರಾಟವನ್ನು ಮಾಡಿಬಿಡ್ತಾರೇನೋ, ಮಾಡೇ ಬಿಡ್ತಾರೇನೋ ಅನ್ನುವಂಥದ್ದು ರಮೇಶ್ ಜಾರಕಿಹೊಳಿ ಅವರು ಮತ್ತು ಇವರು ಈ ಯತ್ನಾಳ್ ಅವರು ಈ ರೀತಿಯ ಹೇಳಿಕೆಗಳನ್ನು ಕೊಟ್ಕೊಂಡು ಅವರವರಲ್ಲೇ ಗೊಂದಲ ಇರುವಂಥದ್ದನ್ನು ನೀವೆಲ್ಲ ನೋಡ್ತಾನೆ ಇದ್ದೀರಿ. ಅದರಿಂದ ಅವರೆಲ್ಲ ಸಫಲತೆಯನ್ನು ಕಾಣೋದಿಲ್ಲ.
ಎಲ್ಲ ಒಂದ್ ಕಡೆ ಸರ್, ಯಾಕೆಂದ್ರೆ ಬಿಜೆಪಿ ಅಂತ ಬಂದಾಗ ಒಂದು ರಾಷ್ಟ್ರೀಯ ಪಕ್ಷ ಅಂತ ಇದೆ. ಇದ್ರಲ್ಲಿ ಒಂದು ವಿಚಾರವನ್ನು ಮುಟ್ಟಿಸ್ಬೇಕಾದ್ರೆ ಪ್ರಬಲವಾದ ವಿರೋಧ ಪಕ್ಷ ಇರಬೇಕು. ಯಾಕಂದ್ರೆ ವಿರೋಧ ಪಕ್ಷ ವಿಫಲವಾಗ್ತಿದ್ಯಾ ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಿವೆ. ಇನ್ನೊಂದ್ ಕಡೆ ಅವರೆಲ್ಲ ಜಾಸ್ತಿ ಗೊಂದಲಮಯದ ವಾತಾವರಣ ಇದೆ ಅಂತ ಅನಿಸ್ತಿದೆ ನಿಮಗೆ?
ಸಂಪೂರ್ಣವಾಗಿ ವಿರೋಧ ಪಕ್ಷ ವಿಫಲತೆ ಆಗ್ಬಿಟ್ಟಿದೆ. ಈ ನಾಡಿನ ಹಿತಕ್ಕಿಂತಲೂ ಕೂಡ ಅವರವರ ಹಿತವೇ ಬಹಳ ಮುಖ್ಯವಾಗ್ಬಿಟ್ಟಿದೆ. ಯಾಕಂದರೆ ನಮ್ಮ ಆರ್ ಅಶೋಕ್ ಅವರು ಇಡೀ ರಾಜ್ಯಾದ್ಯಂತ ಹೇಳ್ತಾರೆ, ಅವರು ವಿರೋಧ ಪಕ್ಷದ ನಾಯಕರಾಗಿ ಅವರು ಏನೂ ಕೂಡ ಪ್ರಯೋಜನ ಇಲ್ಲ ಅನ್ನುವಂಥದ್ದನ್ನು ನೀವು ಕೂಡ ಕಾಣ್ತಾ ಇದ್ದೀರಿ, ಎಲ್ಲವೂ ಕೂಡ ಕಾಣ್ತಾ ಇದೆ. ಯಾಕಂದರೆ ಅವರು ಯಾವುದೇ ಹೋರಾಟವನ್ನು ಮಾಡೋದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಲಿಷ್ಠವಾಗಿದೆ. ಅಲ್ಲಲ್ಲಿ ಚರ್ಚೆಗಳು ಕೂಡ ನಮ್ಮಲ್ಲಿ ಏನೆಲ್ಲ ಚರ್ಚೆಗಳಾಗಬೇಕು, ಏನೆಲ್ಲ ಅಭಿವೃದ್ಧಿಯ ಕಡೆ ನಮ್ಮ ಸರ್ಕಾರ ಗಮನವನ್ನು ಕೊಡಬೇಕು, ಆ ರೀತಿಯಲ್ಲಿ ಇರೋದ್ರಿಂದ ವಿರೋಧ ಪಕ್ಷಗಳಿಗೆ ಕೆಲಸವೇ ಇಲ್ಲದ ಆಗ್ಬಿಟ್ಟಿದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸರ್, ಏನಕ್ಕೆ ಅಂದ್ರೆ ಒಂದು ವಿಜಯೇಂದ್ರ ಅವರು ಬಿಜೆಪಿಯ ರಾಜ್ಯಾಧ್ಯಕ್ಷರು ಆದ್ಮೇಲೆ ಅದು ತಡ್ಕೊಳಕ್ ಆಗ್ತಿಲ್ಲ. ಅದರಲ್ಲೂ ಸಹ ಎಲ್ಲೋ ಒಂದ್ ಕಡೆ ಅವರನ್ನ ಕೆಳಗಿಳಿಸ್ಬೇಕು, ಯಾಕಂದ್ರೆ ಪ್ರಬಲವಾದ ನಾಯಕ ಅಲ್ಲ ಅವರು. ಎಲ್ಲ ಒಂದ್ ಕಡೆ ಈಗ ಚಿಕ್ಕ ಏಜ್ ಇದೆ, ಇನ್ನೂ ಅಷ್ಟೊಂದು ಎಲ್ಲ ವಿರೋಧ ಪಕ್ಷದ ಏನ್ ಕೆಲಸ ಮಾಡಬೇಕು, ಕೆಲಸವನ್ನು ಮಾಡುವಂತ ಕೆಪಬಿಲಿಟಿ ಇಲ್ಲ ಅನ್ನೋ ನಿಟ್ಟಿನಲ್ಲಿ ರಮೇಶ್ ಜಾರಕಿಹೊಳಿ ಇರ್ಬೋದು ಮತ್ತೆ ಯತ್ನಾಳ್ ಅವರು ಇರುವಂಥದ್ದು. ಇಲ್ಲ ಒಂದ್ ಕಡೆ ಅವ್ರಿಗೆ ಬಿಜೆಪಿ ಹೈಕಮಾಂಡ್ ಎಲ್ಲ ಒಂದ್ ಕಡೆ ಬೆನ್ನೆಲುಬಾಗಿ ನಿಂತಿದೆ ಅಂತ ಅನಿಸ್ತಿದೆ ಈ ವಿಚಾರದಲ್ಲಿ ನಿಮಗೆ?
BJP high command ಈ ರೀತಿಯಲ್ಲಿ ಯತ್ನಾಳ್ ಅವರಿಗೆ ಮತ್ತು ಜಾರಕಿಹೊಳಿಯವರಿಗೆ ಬೆಂಬಲ ಆಗಿ ನಿಂತಿದೆ ಅನ್ನುವಂಥ ಅನುಮಾನ ನಮ್ಮಲ್ಲೂ ಕೂಡ ಕಾಡ್ತಾ ಇದೆ. ಅದು ನಮಗೆ ಲಾಭವಾಗೇ ಕಾಣ್ತಾ ಇರುವಂಥದ್ದು. ಯಾಕಂದರೆ ಅವರವರ ಕಿತ್ತಾಟದಲ್ಲಿ ನಮ್ಮ ಪಕ್ಷ ಬಲಿಷ್ಠವಾಗಿ ಹೋಗ್ತಾ ಇದೆ, ಸಂಘಟನೆ ಇನ್ನೂ ಕೂಡ ಜೋರಾಗ್ತಾ ಇದೆ. ಮತ್ತು ಈ ಯಡಿಯೂರಪ್ಪನವರ ಕಾಲದಲ್ಲಿದ್ದಂತಹ ಆ ಒಂದು ವಿಚಾರಕ್ಕೂ, ಯಾಕಂದರೆ ಅವರ ಸರ್ಕಾರದ ಬಗ್ಗೆ ಅತಿ ಹೆಚ್ಚು ವಿಚಾರಗಳು ಬೇಡ. ಯಾಕಂದರೆ ನಮ್ಮ ಸರ್ಕಾರ ಬಹಳ ಚೆನ್ನಾಗಿ ಎಲ್ಲ ವರ್ಗದ ಅವರು ಬಡವರಿರ್ಬೋದು, ಸರ್ವ ಸಮಾನರು, ಸರ್ವ ಸಮಾನತೆಯನ್ನು ನಾವು ಕಾಣುವಂಥ ಒಂದು ವಿಚಾರಗಳಿರಬೇಕಾದ್ರೆ ಅವರಲ್ಲಿ ಸಫಲತೆಗಿಂತ ವಿಫಲತೆಯೇ ಅತಿ ಹೆಚ್ಚು ಕಾಣ್ತಾ ಇದೆ. ಹಾಗಾಗಿ ಅವರೆಲ್ಲೂ ಕೂಡ ವಿಜೇಂದ್ರ ಅವರು ಕೂಡ, ಯಾಕಂದ್ರೆ ಅಲ್ಲಲ್ಲೇ ಅವರವರು ತೆರೆದ ಮನಸ್ಸಿನಿಂದ ಹೇಳ್ಬಿಡ್ತಿದ್ದಾರೆ, ಇಲ್ಲ ವಿಜೇಂದ್ರ ಅವರು ನಮಗೆ ಸೆಟ್ ಆಗ್ತಾ ಇಲ್ಲ, ನಮಗೆ ಅವರು ಸರಿದಾರಿಯಲ್ಲಿ ಕಾಣ್ತಾ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದೆ. ಅವರು ವಿರೋಧ ಪಕ್ಷದ ನಾಯಕರಿರ್ಬೋದು, ರಾಜ್ಯಾಧ್ಯಕ್ಷರಿರ್ಬೋದು, ಅವರು ಸಂಘಟನೆಯಲ್ಲಿ ಸೋತಿದ್ದಾರೆ. ನಮ್ಮ DK Shivakumar ಅವರ ಸಂಘಟನೆ ಮತ್ತು ನಮ್ಮ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಒಂದು ಸರ್ಕಾರದ ನಡತೆ ಇದೆಯಲ್ಲ, ಹಾಗಾಗಿ ಅದು ಕರ್ನಾಟಕ ಸುಭಿಕ್ಷವಾಗಿದೆ. ಕರ್ನಾಟಕದ ಜನ ಅವ್ರನ್ನೆಲ್ಲರೂ ಕೂಡ ನಮಗೆ ಆಶೀರ್ವಾದವನ್ನು ಮಾಡ್ತಿದ್ದಾರೆ ಅನ್ನೋದನ್ನು ನಾನು ನೋಡ್ತಾ ಇದ್ದೀನಿ, ನೀವು ಕೂಡ ನೋಡ್ತಾ ಇದ್ದೀರಿ.
ಎಲ್ಲ ಒಂದ್ ಕಡೆ ಸರ್ ಯತ್ನಾಳ್ ಅವರು ವಿಜೇಂದ್ರ ಯಾವ್ದೇ ಕಾರಣಕ್ಕೂ ಒಪ್ಕೋತಿಲ್ಲ ಅಂತ ಕಾಣಿಸ್ತಿದೆಯಲ್ವ? ಅಧ್ಯಕ್ಷರು ಆದ್ಮೇಲೆ ಅವರು ಎಲ್ಲ ಓಪನ್ ಆಗೇ ಮಾತನಾಡ್ತಿದ್ದಾರೆ. ಇಲ್ಲ ಒಂದ್ ಕಡೆ ಅವ್ರ ಮನೆಯಲ್ಲೇ ಉಳುಕಿಟ್ಕೊಂಡು ಕಾಂಗ್ರೆಸ್ ಬಗ್ಗೆ ಮಾತನಾಡುವ ಕೆಲಸಗಳಾಗ್ತಿದೆ ಬಿಜೆಪಿಲಿ ಅಂತ.
ಖಂಡಿತವಾಗಿಯೂ, ಯಾಕಂದರೆ ಅವರು ಈಗಾಗಲೇ ನೀವು ಹೇಳಿದ್ರಿ, ಒಂದು ಮನೆ ಮೂರು ಬಾಗಿಲಾಗ್ಬಿಟ್ಟಿದೆ. ಅವರಲ್ಲಿ ಏನೂ ಕೂಡ ರಿಪೇರಿಯನ್ನು ಎಲ್ಲೆಲ್ಲಿ ಅವರು ಮಾಡೋದಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಆವತ್ತಿನ ಸಂಘಟನೆಯೇ ಬೇರೆ, ಭಾರತೀಯ ಜನತಾ ಪಕ್ಷದ ಇವತ್ತಿನ ಸಂಘಟನೆಯೇ ಬೇರೆ. ಆ ಸಂಘಟನೆಯಲ್ಲಿ ಅವರೆಲ್ಲ ಸೋತಿದ್ದಾರೆ, ಅವರು ಸೋಲುವಂತಹ ಪ್ರಯತ್ನದಲ್ಲೂ ಕೂಡ ಇದ್ದಾರೆ. ಯಾಕಂದರೆ ಅವರು ಯಾರೂ ಕೂಡ ಜನಗಳು ಒಪ್ಪುವಂತಹ ಕೆಲಸಗಳನ್ನು ಮಾಡ್ತಾ ಇಲ್ಲ. ಈ ಕರ್ನಾಟಕದ ಅಭಿವೃದ್ಧಿಯ ಕಡೆ ಅವ್ರು ಯಾರೂ ಕೂಡ ಗಮನವನ್ನು ಕೊಡ್ತಾ ಇಲ್ಲ. ಅವರವರೇ ತೇಪೆ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಆ ಕಾರಣಕ್ಕೆ ಅವರು ಯತ್ನಾಳ್ ಹೇಳ್ತಾ ಇರುವಂಥದ್ದು ಸರಿ ಇದೆ. ಯಾಕಂದರೆ ಅದು ಯತ್ನಾಳ್ ಅವರು ನುರಿತ ಅನುಭವಿ. ಆ ಕಾರಣಕ್ಕೆ ಅವರು ವಿಜೇಂದ್ರ ಅವರ ಬಗ್ಗೆ ಮತ್ತು ಪಕ್ಷದ ಬಗ್ಗೆ ಅವರಲ್ಲಿರ್ತಕ್ಕಂಥ ಉಳುಕುಗಳನ್ನು ನಮಗೆ ತೆರೆದು ತೋರಿಸ್ತಿದ್ದಾರೆ. ಅದು ನಮಗೆ ಲಾಭದಾಯಕವಾಗಿ ಇದೆ.
ಅಂದ್ರೆ ನಿಮಗೆ ಅದು ಅನುಕೂಲ ಆಗ್ತಿದೆ ಯತ್ನಾಳ್ ಅವರು ಮಾತಾಡ್ತಿರೋದು.
ಯಾಕಂದರೆ ನೀವೇನೇ ಚರ್ಚೆಯನ್ನು ಮಾಡಿದ್ರೂ ಕೂಡ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ವಿರೋಧ ಪಕ್ಷ ಇಲ್ಲ ಅನ್ನುವಂಥದ್ದನ್ನು ತೋರಿಸ್ಕೊಡ್ತಾ ಇದೆ. ನಾವು ಕೂಡ ವಿರೋಧ ಪಕ್ಷದವರಿಗೆ ಯಾವುದೇ ವಿಚಾರಗಳನ್ನು ಬಿಟ್ಕೊಡ್ತಾ ಇಲ್ಲ. ಅವ್ರು ಏನೇ ಸಂಘಟನೆಯನ್ನು ಮಾಡಿದ್ರು ಕೂಡ, ಯಾವುದೇ ಚರ್ಚೆಗೆ ತಂದರೂ ಕೂಡ ಅದಕ್ಕಿಂತ ಮುಂಚೆ ನಮ್ಮ ನಾಯಕರು ಚರ್ಚೆಯಲ್ಲಿ ಇರ್ತಾರೆ, ನಮ್ಮ ನಾಯಕರು ಹೋರಾಟದಲ್ಲಿರ್ತಾರೆ. ಯಾಕಂದರೆ ಅವ್ರು ಯಾರು ಕೂಡ ನಿದ್ರೆಯನ್ನು ಮಾಡದೆ ದಿನದ ಸುಮಾರು 18 ಗಂಟೆಗಳ ಕಾಲ ಅಂತ ಹೇಳ್ಬೋದು ಹೋರಾಟದಲ್ಲೇ ಇರುವಂಥದ್ದು. ಪಕ್ಷದ ಸಂಘಟನೆ ಇರ್ಬೋದು, ಸರ್ಕಾರದ ಸಾಧನೆಗಳಿರ್ಬೋದು, ಇದು ಜನರಿಗೆ ಮುಟ್ಟುವಂತೆ ಅದನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
Okay sir, thank you sir.
Thank you.
ಇದಿಷ್ಟು ರವಿ ಮಂಚೇಗೌಡ ಕೊಪ್ಪಲು ಮಾತಾಗಿರುವಂಥದ್ದು. ಯಾಕೆಂದ್ರೆ ಬಿಜೆಪಿಯಲ್ಲೇ ಉಳುಕಿದೆ, ಅವರಲ್ಲೇ ಹೊಂದಾಣಿಕೆ ಇಲ್ಲ. ಎಲ್ಲೊಂದ್ ಕಡೆ ನಮ್ಮ ವಕ್ಸ್ ವಿಚಾರ ನಾವು ಸಹ ರೈತರಿಗೆ ಅನ್ಯಾಯ ಮಾಡಿಲ್ಲ. ಯಾವ ರೈತರಿಗೆ ಪಾಣಿಯಲ್ಲಿ ವಕ್ಸ್ ಅಂತ ಬಂದು ಅದನ್ನ ಪರಿಶೀಲನೆ ಮಾಡುವ ಕೆಲಸವನ್ನ ರಾಜ್ಯ ಸರ್ಕಾರ ಈಗಾಗಲೇ ಮಾಡ್ತಿದೆ. ಬಿಜೆಪಿಯವರು ಇದರ ಬಗ್ಗೆ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವರ ಮನೆಯಲ್ಲೇ ಇರುವಂಥ ಉಳುಕನ್ನು ಅವರು ಫಸ್ಟ್ ರೆಡಿ ಮಾಡ್ಕೊಳ್ಳಿ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಮಣಿಕಂಠ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.